ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ನ ಪರ್ಮನೆಂಟಾಗಿ ನೀವು ಹೇಗೆ ಡಿಲೀಟ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಬಂದುಬಿಟ್ಟು ಫೋನ್ನ ಸ್ಕ್ರೀನ್ ಓಪನ್ ಮಾಡೋಣ. ಇವಾಗ ಇನ್ಸ್ಟಾಗ್ರಾಮು ಆ್ಯಪ್ನ ಓಪನ್ ಮಾಡೋಣ. ಇವಾಗ ಅಲ್ಲಿ ತ್ರೀ ಬಾರ್ಸ್ ಕಾಣ್ತಿದೆಯಲ್ಲ ಮೇಲೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ರೀಫ್ರೆಶ್ ಮಾಡಿ. ಓಕೆ, ಇವಾಗ ಓಪನ್ ಆಯಿತು. ಅಕೌಂಟ್ಸ್ ಸೆಂಟರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಸ್ಕ್ರೋಲ್ ಮಾಡಿ ಸ್ವಲ್ಪ. ಅದರ ಕೆಳಗಡೆ ಪರ್ಸ್ನಲ್ ಡೀಟೇಲ್ಸ್ ಅಂತ ಕಾಣಿಸ್ತಿದೆಯಲ್ಲ, ಅದನ್ನು ಓಪನ್ ಮಾಡಿ. ಕೆಳಗಡೆ ಅಕೌಂಟ್ ಓನರ್ಶಿಪ್ ಆ್ಯಂಡ್ ಕಂಟ್ರೋಲ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ, ಓಪನ್ ಮಾಡಿ. ಇವಾಗ ಡಿಆಕ್ಟಿವೇಷನ್ ಆರ್ ಡಿಲೀಷನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮ್ಮದು ಐ ಡಿನ ಸೆಲೆಕ್ಟ್ ಮಾಡಿಕೊಂಡು ಮುಂದೆ ಮುಂದಿನ ಸ್ಟೆಪ್ಪು. ಇವಾಗ ಎರಡು ಆಪ್ಷನ್ ಕಾಣಿಸ್ತಿದೆ. ಡಿಆಕ್ಟಿವೇಟ್ ಅಕೌಂಟ್ ಅಂತ ಅದು ಕಾಣಿಸ್ತಿದೆಯಲ್ಲ, ನೀವು ಪರ್ಮನೆಂಟಾಗಿ ಡಿಲೀಟ್ ಮಾಡ್ಬೇಕಂದ್ರೆ ಕೆಳಗಿಂದ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಚೂಸ್ ಮಾಡ್ಕೊಳ್ಳಿ. ಇವಾಗ ಏನಾದರೂ ಒಂದು ರೀಸನ್ ಕೊಡಬೇಕು, ನಿಮ್ಮದು ಡಾಟಾ ಮಿಸ್ಯೂಸ್ ಆಗ್ತಿದೆಯಾ ಅಥವಾ ಏನಾದರೂ ನಿಮ್ಮದು ಒಂದು ರೀಸನ್ ಹಾಕಿದರೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಾನು ಕನ್ಸರ್ನ್ಡ್ ಅಬೌಟ್ my data ಅಂತ ಹಾಕಿ ಕಂಟಿನ್ಯೂ ಕೊಟ್ಟೆ. ಇವಾಗ ನೀವು ಆ I D password ಏನಿರುತ್ತೆ, ಪಾಸ್ವರ್ಡ್ ಹಾಕಿ ನೀವು ಕಂಟಿನ್ಯೂ ಅಂತ ಕೊಟ್ಟರೆ ನಿಮ್ಮದು ಪರ್ಮನೆಂಟಾಗಿ ಏನು ಇನ್ಸ್ಟಾಗ್ರಾಮ್ I D ಇರುತ್ತಲ್ಲ, ಅದು ಸಂಪೂರ್ಣವಾಗಿ ಡಿಲೀಟ್ ಆಗಿ ಹೋಗುತ್ತೆ. ನೀವು ರಿಪೀಟಾಗಿ ಏನಾದರೂ ನೀವು ಓಪನ್ ಮಾಡೋಕ್ಕೆ ಹೋದರೆ ಅದು ಓಪನ್ ಆಗೋಲ್ಲ, ಯಾಕಂದರೆ ಅದು ಪೂರ್ತಿಯಾಗಿ ಡಿಲೀಟ್ ಆಗಿ ಹೋಗಿರುತ್ತೆ. Thank you for watching.